Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಅನ್ಕೋತೀವಿ. ಕಾರ್ ಶೋರೂಮ್ ಹೋಗ್ತಾ ಇದೀವಿ, ಹೊಸ ಕಾರ್ ತೊಗೊಳ್ಳೋಣ ಅಂತ. ಬನ್ನಿ, ಯಾವ ಕಾರ್ ತೊಗೊಳ್ಳೋದು ಅಂತ ನೋಡೋಣ. ತುಂಬಾ ಬಿಸಿಲಿದೆ, ಸೊ ಅದಕ್ಕೋಸ್ಕರ ಬಿಸಿಲಲ್ಲಿ ಹೋಗೋಕ್ಕೆ ಭಯ ಆಗ್ತಾ ಇದೆ. ನೀರು ಬಾಟ್ಲು ತೊಗೊಂಡು ಹೊರಡ್ತಾ ಇದ್ದೀವಿ. ರೂಪ ಅವರು ಬರ್ತಾ ಇದ್ದಾರೆ. ತುಂಬ ಬಿಸಿಲಾಗ್ಬಿಟ್ಟಿದೆ ಫ್ರೆಂಡ್ಸ್, ತುಂಬ ಬಿಸಿಲಾಗ್ಬಿಟ್ಟಿದೆ. ವರ್ಷನೂ ಫುಲ್ಲು ಬರೋಕ್ಕೆ ರೆಡಿ ಆಗಿಬಿಟ್ಟಿದ್ದಾಳೆ. ಮನೇಲಿರು ಅಂತಂದರೆ ಇರ್ತಾ ಇಲ್ಲ, ತುಂಬ ಸೆಕೆ. ರೂಪ, ಎಲ್ಲೋಗೋಣ ಫಸ್ಟು? ಮನೆ ನೋಡೋಕ್ಕೆ ಹೋಗೋಣವಾ?
ತುಂಬ ದಿನ ಆಯ್ತು.
ತುಂಬ ದಿನ ಆಯ್ತು ಮನೆ ನೋಡಿ. ಕನ್ಸ್ಟ್ರಕ್ಷನ್ ನಡೀತಾ ಇದೆಯಲ್ಲ, ಮನೆ ನೋಡೋಕೆ ಹೋಗೋಣ ಅಂತಿದ್ದೀವಿ ಫಸ್ಟು. ಅದಾದಮೇಲೆ ಕಾರ್ ಶೋರೂಮ್ಗೆ ಹೋಗೋಣ ಅಂತಿದ್ದೀವಿ. ಆಶಿಕಾ ನೋಡ್ರೆ ಫುಲ್ಲು ಹೊರಗಡೆ ಹೋಗಿ ಖುಷಿ ಆಗ್ತಾಯಿದ್ದಾಳೆ. ಜಾಗ ಸಾಲಲ್ಲ ಬೇಡ ಅಂದರೂ ಬರ್ತಾಳೆ ಆಶಿಕಾ. ಊಟ ಎಲ್ಲ ಮಾಡ್ಕೊಂಡು ಬಂದಿದ್ದಾಯಿತು. ಮುದ್ದೆ, ಮಟನ್ ಸಾಂಬಾರೆಲ್ಲ ಮಾಡಿದ್ವಿ, ಮಟನ್ ಫ್ರೈ ಮಾಡಿದ್ವಿ. ಸಂಡೇ ಆಗಿತ್ತು, ಸಂಡೇ ವ್ಲಾಗ್ ಇದ್ದು. ತುಂಬ ಬಿಸಿಲಾಗ್ತದೆ, ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ಕನ್ಸ್ಟ್ರಕ್ಷನ್ ಆಗ್ತಾ ಇರೋ ಮನೆ ಕಟ್ಟುತ್ತಾ ಇರೋದೆಲ್ಲ ನೋಡಿದ್ದಾಯಿತು. 1 ಅವರ್ ಅಲ್ಲೇ ಸ್ಪೆಂಟ್ ಆಯಿತು ಟೈಮ್ ಎಲ್ಲ. ಅದಾದಮೇಲೆ ಜ್ಯೂಸ್ ಕುಡಿಯೋಣ ಅಂತ ಅಂದ್ಕೊಂಡು ಜ್ಯೂಸ್ ಕುಡಿಯೋಕ್ಕೆ ಬಂದ್ವಿ. ಗ್ರೇಪ್ಸ್ ಪಲ್ಪ್ ಇರೋ ಅಂಥ ಜ್ಯೂಸು ಆಶಿಕಾ ತೊಗೊಂಡಿದ್ಲು. ಹಾಗೆ ನನಗೆ ಮ್ಯಾಂಗೋ ಅಂದರೆ ತುಂಬ ಇಷ್ಟ, ಮ್ಯಾಂಗೋ ಜ್ಯೂಸ್ ತೊಗೊಂಡಿದ್ದೆ. ರೂಪಾ ವೆನಿಲಾ ಮಿಲ್ಕ್ ಶೇಕ್ ತೊಗೊಂಡಿದ್ಲು. ಅವರೂ ತುಂಬಾ ನೀಟಾಗಿ ಹೈಜೀನಾಗಿ ಮಾಡಿಕೊಡ್ತಿದ್ರು. ತುಂಬ ಬಿಸಿಲಾಗಿರೋದ್ರಿಂದ ಎಷ್ಟೇ ನೀರು ಕುಡಿತಿದ್ರು ಇನ್ನೂ ಜ್ಯೂಸ್ ಕುಡಿಬೇಕು ಅಂತ ಅನಿಸ್ತಿತ್ತು. ಸೊ ಅದಕ್ಕೋಸ್ಕರ ಜ್ಯೂಸ್ ಕುಡ್ಕೊಂಡು ಹೊರಟ್ವಿ. ಅದಾದಮೇಲೆ ನಾವು ಕೋಕೋನಟ್ ಮಿಲ್ಕ್ ಶೇಕ್ ಕೇಳಿದ್ವಿ, ಅದು ಸಿಗಲಿಲ್ಲ ಅಲ್ಲಿ. ಅಲ್ಲಿ ಸ್ಟಾಪ್ ಆಗಿತ್ತಂತೆ, ತುಂಬ ಜನ ಯಾರೂ ಕೇಳ್ತಿರ್ಲಿಲ್ಲ ಅಂತ. ಅದಾದಮೇಲೆ ಹುಂಡಾಯ್ ಶೋರೂಮ್ಗೆ ಹೋಗಿದ್ವಿ ಕ್ರೇಟಾ ನೋಡೋಣ ಅಂತ. ಅದನ್ನು ನಾನು ವ್ಲಾಗ್ ಮಾಡಿಲ್ಲ. ಮತ್ತು ಕಿಯಾ ಶೋರೂಮ್ಗೆ ಹೋಗ್ತಾ ಇದ್ದೀವಿ ಈಗ. ಆಶಿಕನೂ ಮ್ಯಾಂಗೋ ಜ್ಯೂಸ್ನ ಟೇಸ್ಟ್ ಮಾಡ್ತಾ ಇದ್ದಾಳೆ. ಹಾಗೆ ವರ್ಷ ಚಾಕ್ಲೇಟ್ ಮಿಲ್ಕ್ ಶೇಕ್ ತೊಗೊಂಡಿದ್ದಾಳೆ. ರೂಪನೂ ಅಷ್ಟೇ ಸಪೋಟ ತೊಗೊಂಡಿದ್ಲು, ತುಂಬ ಸ್ವೀಟ್ ಆಗಿಬಿಟ್ಟಿದೆ ಅಂತ ಮತ್ತು ಚಾಕ್ಲೇಟ್ ಮಿಲ್ಕ್ ಶೇಕ್ ತೊಗೊಂಡ್ಲು. ಹಾಗೆ ಲಾಸ್ಟಲ್ಲಿ ಇನ್ನೂ ಒಂದು ಪೈನಾಪಲ್ ತೊಗೊಂಡ್ವಿ. ಎಲ್ಲರೂ ಎರಡೆರಡು ಜ್ಯೂಸ್ ಕುಡ್ಕೊಂಡ್ವಿ. ಹಾಗೆ ಸ್ವಲ್ಪ ಬಿಸಿಲೆಲ್ಲ ಕಡಿಮೆ ಆಗ್ತಾಯಿದೆ ಅನಿಸ್ತು. 3 ಓ ಕ್ಲಾಕ್ ಆಗ್ತಾಯಿತ್ತು. ಕಿಯಾ ಶೋರೂಮ್ ಪಕ್ಕದಲ್ಲೇ ಫ್ಲವರ್ ಬೊಕ್ಕೆ ಎಲ್ಲ ಇತ್ತು. ಸೊ ಅಲ್ಲೇ ಕಾರ್ ಪಾರ್ಕ್ ಮಾಡಿ ಹೋದ್ವಿ. ಫ್ಲವರ್ ಬೊಕ್ಕೆ ಎಲ್ಲ ತುಂಬಾ ಚೆನ್ನಾಗಿತ್ತು. ಕೇಳಿದ್ರೆ ತುಂಬಾ ಹೈ ರೇಂಜ್ ಪ್ರೈಸ್ ಹೇಳ್ತಿದ್ದ. ಹಾಗೆ ಶೋರೂಮ್ ಒಳಗಡೆ ಹೋದ್ವಿ, ಯಾವ್ಯಾವ ಕಾರ್ ಇದೆ ಅಂತೆಲ್ಲ ಚೆಕ್ ಮಾಡಿದ್ವಿ. ಸೆಲ್ಟೋಸ್ ನೋಡಿದ್ವಿ. ಹಾಗೆ ನಾವು JP Nagar Naara ಕಿಯಾಗೆ ಹೋಗಿದ್ವಿ. ಹಾಗೆ ಕಿಯಾ ಸಾನೆಟ್ಟು ನೋಡಿದ್ವಿ. ಬಿಲ್ಟ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಫಸ್ಟೇ ಹೋಗ್ತಾನೆ ಕಿಯಾ ಕ್ಯಾರೆನ್ಸ್ ಇಟ್ಟಿದ್ರು, ತುಂಬಾ ಚೆನ್ನಾಗಿದೆ. ಅದು ಬ್ರೌನಿಷ್ ಕಲರಲ್ಲಿತ್ತು. ಅದು ಈಗ ಬ್ರೌನಿಷ್ ಕಲರ್ ಈ ಇಯರ್ಗೆ ಸ್ಟಾಪ್ ಆಗಿದೆಯಂತೆ. ಎಲ್ಲ ತುಂಬ ಚೆನ್ನಾಗಿತ್ತು. 7 ಸೀಟರ್ಸ್ದು ಡಿಕ್ಕಿ ತುಂಬ ಚಿಕ್ಕದಾಗುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ವೆಯ್ಟ್ ಮಾಡಿಕೊಂಡು ಕಾರೆಲ್ಲ ಫುಲ್ ಒಳಗಡೆ ಇಂಟೀರಿಯರ್ಸ್ ಎಲ್ಲ ನೋಡಿಕೊಂಡು ಬಂದ್ವಿ. ತುಂಬಾ ಮಿಡ್ ವೇರಿಯಂಟ್ ಆದರೆ ನಮಗೆ ಸ್ವಲ್ಪ ಕಡಿಮೆ ಎಲ್ಲ ಒಂದೊಂದು ಫೀಚರ್ಸ್ ಇರೋಲ್ಲ. ಟಾಪ್ ಎಂಡ್ ತೊಗೊಂಡ್ರೆ ಈ ರೀತಿಯಾಗಿರುತ್ತೆ. ಅಲ್ಲೇ ವಾಟರ್ ಎಲ್ಲ ಕೊಟ್ಟರು, ಬಿಸಿಲಲ್ಲಿ ಬಂದಿದ್ವಿ ಅಂತ. ಹಾಗೆ ಕಾಫಿ ಎಲ್ಲ ಇತ್ತು. ಕಾಫಿ ಎಲ್ಲ ಕುಡ್ಕೊಂಡು ಹಾಗೆ ವೆಯ್ಟ್ ಮಾಡಿಕೊಂಡು ಎಲ್ಲರೂ ಮಾತಾಡ್ತಿದ್ರು. ಹಾಗೆ ಡಿಸ್ಕಷನ್ ಮಾಡ್ತಾ ಸ್ವಲ್ಪ ಮೀಟಿಂಗ್ ಮುಗಿಸ್ಕೊಂಡು ನಾವು ಟೆಸ್ಟ್ ಡ್ರೈವ್ ಮಾಡ್ಕೊಂಬಂದ್ವಿ. ನೆಕ್ಸ್ಟ್ ಯಾವ ಶೋರೂಮ್ಗೆ ಹೋಗ್ತೀವಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ. See you on next vlog.